ನಮಸ್ಕಾರ ಸ್ನೇಹಿತರೆ, G K S Kannada YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗೇನು ನೋಡ್ತಾ ಇದ್ದೀರಾ, ಇದು ಯಾವ ಊರಂದರೆ ಕುರುಬರಳ್ಳಿ. ಕುರುಬರಳ್ಳಿ ಜೆ ಸಿ ನಗರದಲ್ಲಿ ಶ್ರೀ ಸಿದ್ಧಿವಿನಾಯಕ ಯುವಕರ ಸಂಘದ ಹುಡುಗರಿಂದ ಅದ್ಧೂರಿಯಾಗಿ, ಅಂದರೆ ಭರ್ಜರಿಯಾಗಿ ಗಣೇಶನ ಕೂರಿಸಿದ್ರು. ಗುಹೆಯೊಳಗೆ ಗಣೇಶ. ಇವಾಗೇನು ನೋಡ್ತಾ ಇದ್ದೀರಾ, ಇದು ಲೈಟ್ ಹಾಕ್ದೇನೆ ಯಾವ ರೀತಿ ಕಾಣಿಸ್ತಿದೆ ಅಂತ, ಮತ್ತು ಲೈಟ್ ಹಾಕಿದ್ಮೇಲೆ ಲೈಟ್ ಸೆಟ್ಟಿಂಗ್ ಎಲ್ಲ ಆದಮೇಲೆ ಯಾವ ರೀತಿ ಕಾಣಿಸ್ತಿದೆ ಅಂತ ನೋಡ್ಬೋದು. ತುಂಬ ಅದ್ಭುತವಾಗಿ ಗುಹೆ ಒಳಗೆ ಅದು ಹಸಿರು ಹಸಿರು ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು ಆ ರೀತಿ ಇದೆ. ನಿಜವಾಗ್ಲೂ ಸೌಂದರ್ಯ ಸರಸ್ವತಿ ಧರೆಗಿಳಿದು ಬಂದಂಗೆ ಇತ್ತು. ಅಷ್ಟು ತುಂಬ ಅದ್ಭುತವಾಗಿ ಗುಹೆಯೊಳಗೆ ಮತ್ತು ಅಮ್ಮ ಮಗ, ಅಂದರೆ ತಾಯಿಯಾದ ಗೌರಮ್ಮ ಮತ್ತು ಮಗನಾದ ಗಣಪ ಇಬ್ಬರೂ ಕೂಡ ನಾವು ನೋಡ್ಬೋದು. ಎಲ್ಲರೂ ಕೂಡ ಬಂದು ವಿಸಿಟ್ ಮಾಡಿ. ಭಾನುವಾರದವರೆಗೂ ಇರುತ್ತೆ. ಶನಿವಾರ ಅನ್ನ ಸಂತರ್ಪಣೆ ಇರುತ್ತೆ, ಭಾನುವಾರ ಲಾಸ್ಟು ಅದ್ಧೂರಿ ಮೆರವಣಿಗೆ ಇರುತ್ತೆ. ಬನ್ನಿ, ದಯವಿಟ್ಟು ಎಲ್ಲರೂ ವಿಸಿಟ್ ಮಾಡಿ, ಶ್ರೀ ಗಣಪನ ಕೃಪೆಗೆ ಪಾತ್ರರಾಗಿ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ನಾವು ಸಾಂಗ್ ಎಲ್ಲ ಹಾಕಂಗಿಲ್ಲ, ಅದರಿಂದ ಸ್ವಲ್ಪ ಯಾವ ಸಾಂಗಿಗೆ ಇವರು ನೃತ್ಯ ಆಡ್ತಿದ್ದಾರೆ ಅಂತ ನಿಮಗೆ ಒಂದು ಸ್ವಲ್ಪ ನಾನು ಹಾಡಿನ ಮೂಲಕ ಹೇಳಿದೆ. ನಿಮಗೆ ಲೈಟ್ ಇದ್ದಾಗ ಇಷ್ಟ ಆಯಿತಾ ಮತ್ತು ಲೈಟ್ ಇಲ್ಲದಾಗ ಯಾವ ರೀತಿ ಇತ್ತು ಅಂತ ನಮಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ.